ಸಿಕ್ಕದ್ದು ಬಿಟ್ಟನ, ಸಿಗದೇ ಇದ್ದುದ್ರ ಕಡೆಗೆ ಚಿಂತೆ ಮಾಡ್ತಾನಂದ್ರೆ ಎಟ್ಟರ ದುರಾಸೆ ಇರ್ಬೇಕಂತ ಮನುಷ್ಯನಿಗೆ. ಅದಕ್ಕೆ ಎಷ್ಟು ಇರ್ತದಲ್ಲ ನಮ್ಮ ಪಾಲಿಗೆ, ಎಷ್ಟು ಭಗವಂತ ಕೊಟ್ಟಿರ್ತಾನ ಅಷ್ಟರೊಳಗನ ಸಂತೋಷ ಪಡಬೇಕು, ಆನಂದ ಪಡಬೇಕು ಹೊರತು ಆದ್ರೆ ಏನು ಮಾಡಬಾರ್ದು, ಇರ್ಲಾರ್ದ ಕಡೆಗೆ ಭಾಳ ತಲೆಯಾಗ ಹಾಕ್ಕೊಂಡು ಕೊರಗಬಾರ್ದು, ಮರಗಬಾರ್ದು, ದುಃಖವನ್ನ ಪಡಬಾರದು. ಇಂಥ ದುರಾಶೆಗೆ ಬಿದ್ದನ ಮನುಷ್ಯ ಏನು ಮಾಡ್ಯಾನ? ಮನಸ್ಸಿನ ನೆಮ್ಮದಿಯನ್ನ ಕೆಡಿಸಿಕೊಂಡಾನ. ಮನಸ್ಸಿನೊಳಗ ಒಂದಿಷ್ಟು ಸಮಾಧಾನ ಅನಿಸುವಲ್ದು, ಶಾಂತಿ ಅನಿಸುವಲ್ದು. ಈ ಜಗತ್ತಿಗೆ ಮನುಷ್ಯ ಬಂದಿದ್ದದಕ್ಕೆ ಪರಮ ಶಾಂತಿಯನ್ನು ಅನುಭವಿಸುವುದಕ್ಕಾಗಿ. ಶಾಂತಿ ಅನುಭವಿಸ್ಬೇಕಾಗಿತ್ತಂದ್ರ ನಿರಾಶವಾದಿ ಆಗಬೇಕೇ ವಿನಃ ಆಶಾವಾದಿ ಆಗಬಾರದು. ಅತಿ ಆಸೆ ಏನು ಮಾಡ್ತದ? ಬದುಕಿನ ಗತಿಯನ್ನೇ ಕೆಡಿಸಿ ಬಿಡ್ತದ ಒಂದು ಕ್ಷಣದೊಳಗ. ಅವಾಗ ಬದುಕ ಕೆಟ್ಟು ಹೋದ ಬಳಿಕ ಇನ್ಯಾವಾಗ ಶಾಂತಿ ಪಡೆಯೋದು, ಇನ್ಯಾವಾಗ ನೆಮ್ಮದಿ ಪಡೆಯೋದು, ಇನ್ಯಾವಾಗ ಪರಮಾನಂದವನ್ನು ಹೊಂದೋದು ಹೇಳಿ ಮನುಷ್ಯ? ಅದಕ್ಕೆ ಏನು ಮಾಡೋದು? ಇದ್ದಷ್ಟ್ರೊಳಗನ ಸಂತೋಷ ಪಡಬೇಕು. ಅಂದ್ರನ ಶಾಂತಿ ನೆಲೆಗೊಳ್ಳುತ್ತದ ಬದುಕಿನ ತುಂಬ. ಮತ್ತು ಎಲ್ಲ ನನಗ ಇರಲಿ, ಇನ್ನೂ ಗಳಿಸ್ಬೇಕು ಇನ್ನೂ ಗಳಿಸ್ಬೇಕಂತ ಹೊಂಟೇವಿ ಅಂದ್ರ ದುರಾಸೆಗೆ ಬಿದ್ದ ಬಳಿಕ ಮನಸ್ಸು ಶಾಂತಿಯನ್ನು ಕಳ್ಕೋತದ, ಅಶಾಂತಿಯಿಂದ ಕೂಡಿಕೊಳ್ಳುತ್ತದ. ಅದಕ್ಕೆ ಒಬ್ಬ ದೊಡ್ಡ ಸಿರಿ ಸಂಪತ್ತು ಗಳಿಸಿದವ ಶ್ರೀಮಂತ ಒಬ್ಬ ಸಂತರ ಬಳಿಗೆ ಬಂದ. ಸಂತರ ಬಳಿಗೆ ಬಂದು ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಕೆಳಗೆ ಕೂತ. ಮುಖ ಹೂವು ಬಾಡಿದಂಗೆ ಬಾಡಿತ್ತು. ಯಾರ್ದು? ಶ್ರೀಮಂತಂದು. ಬಡವಲ್ಲವ, ಬಂದಾವ ಶ್ರೀಮಂತಿದ್ದ. ಅವಾಗ ಜ್ಞಾನಿಗಳು ಸಂತರು ಗುರುತಿಸಿದ್ರು, ಅಲ್ರಿ ಶ್ರೀಮಂತರ, ಊರಿಗೆ ದೊಡ್ಡ ಶ್ರೀಮಂತರದಿರಿ ನೀವು, ಲಕ್ಷಾಧೀಶರದಿರಿ, ಕೋಟ್ಯಾಧೀಶರದಿರಿ, ನಿಮ್ಮಷ್ಟು ಭೂಮಿ ಯಾರಿಗೂ ಇಲ್ಲ, ನಿಮ್ಮಷ್ಟು ಕನಕ ಕಾಂಚನ ಯಾರಿಗೂ ಕೊಟ್ಟಿಲ್ಲ ಭಗವಂತ. ಅಷ್ಟು ಸಿರಿ ಸಂಪತ್ತು ಕೊಟ್ಟಾನಂದ ಬಳಿಕ ಮುಖದೊಳಗ ಪ್ರಸನ್ನತೆಯ ಭಾವ ಇರಬೇಕು, ಸಂತೋಷ ಇರಬೇಕು. ಮುಖ ಹಿಂಗಿರ್ಬೇಕಲ್ಲ ನಿಮ್ಮದು, ಹೂವು ಅರಳಿದಂಗ ಅರಳಬೇಕು. ಅಂತಾದ್ರೊಳಗ ಹೂವು ಬಾಡಿದಂಗ ಬಾಡೈತಲ್ಲ, ಏನು ಚಿಂತೆ ಮಾಡಾಕತ್ತೀರಿ ಯಾಕ ಅಂತ ಕೇಳಿದ್ರವರು. ಅವಾಗವ ಅಂದ, ಏನಿಲ್ರಿ ಗುರುಗಳೇ, ಎಲ್ಲ ಕೊಟ್ಟಿರಬಹುದು ದೇವರು, ಸಿರಿ ಸಂಪತ್ತು ಕೊಟ್ಟಿರಬಹುದು, ಉಡಾಕ ಕೊಟ್ಟಿರಬಹುದು, ಉಣ್ಣಾಕ ಕೊಟ್ಟಿರಬಹುದು, ಏನೆಲ್ಲ ಕೊಟ್ಟಾನ ಕರೆ, ಆದ್ರ ಶಾಂತಿ ಒಂದಿಲ್ಲ ನನಗ ಅಂತ ಹೇಳ್ಕೊಂಡ. ಅವಾಗ ಶಾಂತಿ ಅನ್ನೋದು ಅದು ಹೊರಗಿಲ್ರಿ, ನಿಮ್ಮ ಒಳಗ ಐತಿ, ಅನುಭವಿಸಬೇಕು. ಈ ಸುಖ ಏನೈತಲ್ಲ ಸುಖ, ಅದು ಹೊರಗಿನ ವಸ್ತುವಿನಿಂದ ಸಿಗುತ್ತದ. ಸಂಪತ್ತು ಸಿಕ್ಕಾಗ ಸುಖ ಅನಿಸ್ತದ, ಸಂಪತ್ತು ನಮ್ಮನ್ನು ಕೈ ಬಿಟ್ಟು ಹೋದಾಗ ದುಃಖ ಅನಿಸ್ತದ. ಸುಖ ಅದಲ ಬದಲಾಗ್ತದ, ಶಾಂತಿ ಅದಲ ಬದಲಾಗೋದಿಲ್ಲ, ಕಾಯಂ ಇರೋದದು, ಯಾವಾಗಲೂ ಇರೋದದು. ಯಾವುದು? ಶಾಂತಿ ಅನ್ನೋದು ಎಲ್ಲಿರೋದು? ಒಳಗ ಇರುತ್ತದ. ಆದ್ರೆ ನಾವೇನು ಮಾಡಕತ್ತೀವಿ? ಹೊರಗೆ ಹುಡುಕ್ಯಾಡಕತ್ತೀವಿ. ಏನ್ರಿ ಮನ್ಯಾಗ ನಿಂತ್ರ ನಿಲ್ಲಂಗಾಗೋಲ್ದು, ಕುಂತ್ರ ಕೂಡಂಗಾಗೋಲ್ದು, ಮಲಗಿದ್ರ ನಿದ್ರೆ ಹತ್ತುವಲ್ದು, ಉಂಡ್ರ ರುಚಿ ಆಗೋಲ್ದು. ಅದಕ್ಕೆ ಎಲ್ಲರ ನಾವು ಹೊರಗೆ ಶಾಂತಿ ಸಿಗಲಿ ಅಂತ ಹೊರಗೆ ಹೊರಟೇವಿ. ಆದ್ರೆ ಶಾಂತಿ ಇರೋದು ಹೊರಗಿಲ್ಲ, ನಮ್ಮ ಒಳಗ ಅದ. ಅದಕ್ಕೆ ಗುರು ಅಂತಾನ, ಶಾಂತಿ ಅನ್ನೋದು ಹೊರಗೆ ಹುಡುಕಬಾಡ್ರಿ ಶ್ರೀಮಂತರ, ನಿಮ್ಮ ಒಳಗ ಐತಿ ಅಂದ್ರು. ಅದು ಹೆಂಗ್ರಿ ಅಂದಿವ? ಅದು ಹೆಂಗ್ರಿ ಅಂದ್ರ ಇಲ್ಲೊಂದು ಬ್ಲ್ಯಾಕ್ ಬೋರ್ಡ್ ಐತಿ, ಒಂದು ಕೈಯೊಳಗೆ ಕಡವಾ ತಗೋರಿ, ನಾವೊಂದು ಸಾಲ ಹೇಳ್ತೀನಿ, ಒಂದು ಮೂರು ಶಬ್ದ ಹೇಳ್ತೀನಿ, ಬರೀರಿ ಅಂದ್ರ ಅವರು ಗುರುಗಳು. ಅವಾಗ ಬರದಿವ, ಏನು ಬರದ? I want peace ಬರೀರಿ ಅಂದ್ರವ್ರು. ಅವಾಗ ಬರದಿವ ಸಿರಿವಂತ, ಏನು ಬರದ? ಇಂಗ್ಲೀಷ್ನೊಳಗೆ ಐ ಬರದ, ವಾಂಟ್ ಬರದ, ಪೀಸ್ ಬರದ. ಹಿಂಗಂದ್ರೆ ಏನು ಅನ್ನೋದು ಗೊತ್ತೈತೇನು ಅಂದ್ರೆ ಅವರು ಸಂತರು ಗುರುಗಳು. ನನಗೆ ಇಂಗ್ಲೀಷ್ ಬರೋದಿಲ್ರಿ, ಕನ್ನಡ ಅಟ್ಟ ಬರ್ತದ, ನೀವೇ ಹೇಳ್ಬೇಕು ಅಂದ್ರು. ಅವಾಗ ಸಂತರಂದ್ರು, ಆಯ್ ಅಂದ್ರ ನಾನು, ವಾಂಟ್ ಅಂದ್ರ ಅಂಟಿ ಅಲ್ಲ, ಮತ್ತು ವಾಂಟ್ ಬಯಕೆ, ಅತಿಯಾದ ಇಚ್ಛೆ, ವಾಂಟ್ ಅಂದ್ರೆ ಬಯಕೆ, ಪೀಸ್ ಅಂದ್ರ ಶಾಂತಿ. ಅವಾಗ ಮೂರು ಶಬ್ದ ಹೇಳಿದ್ರು ನೋಡಪ್ಪ, ಆಯ್ ಅಂದ್ರ ನಾನು, ವಾಂಟ್ ಅಂದ್ರ ಎಲ್ಲ ನನಗ ಇರಲಿ ಅನ್ನುವಂಥ ಬಯಕೆ, ದುರಾಸೆ, ಆ ಬಳಿಕ ಪೀಸ್ ಅಂದ್ರ ಶಾಂತಿ. ಇವು ಮೂರದವಿಲ್ಲ, ಇವು ಮೂರು ಶಬ್ದದೊಳಗ ನಾ ಹೇಳಿದಂಗ ಮಾಡು ಅಂದ್ರವ್ರು ಗುರುಗಳು. ಆಯಿತು ಅಂದ. ಆ ಮೊದಲು ಆಯ್ ಅನ್ನೋದೇನೈತ್ ನೋಡು, ಆಯ್ ಅಂದ್ರೆ ನಾನು, ಎಲ್ಲವುಗಳನ್ನ ನಾನೇ ಮಾಡೀನಿ, ನನ್ನಿಂದ ಆಗೈತೆ ಅನ್ನುವಂಥ ಅಹಂಭಾವ. ಅದಕ್ಕೆ ಅದು ಆಯ್ ಅನ್ನೋದೇನೈತಲ್ಲ, ಇದನ್ನ ಅಳಕೂಸು ಅಂದ್ರು. ಅವಾಗ ಅಳಕಿಸಿದ ಒಂದು ಬಟ್ಟೆ ತಗೊಂಡು ಒರೆಸಿದ, ಹೋಯ್ತದು ಆಯಿ. ಆ ಬಳಿಕ ಇನ್ನೇನು ಉಳಿತು? ಒಂದು ವಾಂಟು, ಇನ್ನೊಂದು ಬೈಕ್, ಎರಡು ಶಬ್ದ ಉಳಿದು. ಅದು ವಾಂಟ್ ಅನ್ನುವಂಥದ್ದು ಅಳಕಸಂದ್ರು, ಅದು ಹೋಯ್ತು. ಅವಾಗ ಅವ್ರು ಕೇಳ್ತಾರ, ಆಯಿನೂ ಹೋಯ್ತು, ವಾಂಟನು ಹೋಯ್ತು, ಬ್ಲ್ಯಾಕ್ ಬೋರ್ಡ್ ಮ್ಯಾಗ ಏನು ಉಳೀತು ಅಂದ್ರು. ಅವಾಗ ಅವ ಅಂದ ಸಿರಿವಂತ, ಶಾಂತಿ ಒಂದು ಉಳೀತ್ರಿ ಅಂದ. ಅವಾಗ ಅವ್ರಂತಾರ ಗುರುಗಳು, ಹೊರಗೆ ಹೆಂಗ ಮೂರು ಇದ್ದುವವು, ಒಂದ ಕಡೆಗೆ ಇದ್ದುವು ಮೂರು, ಆಯಿನೂ ಹೋಯ್ತು, ವಾಂಟನು ಹೋಯ್ತು, ನಾನನ್ನೋದು ಹೋಯ್ತು, ಎಲ್ಲ ನನಗಿರ್ಲಿ ಅನ್ನುವಂಥ ಆಶಾ ಭಾವನು ಹೋಯ್ತು. ಎಲ್ಲ ಹೋದ ಬಳಿಕ ಏನು ಉಳೀತು ಅಂದ್ರು. ಶಾಂತಿ ಉಳೀತ್ರಿ ಅಂದವ. ಏನು ಉಳೀತು? ಶಾಂತಿ ಉಳೀತು.
ಅವಾಗ ಗುರುಗಳಂದ್ರು, ಬ್ಲ್ಯಾಕ್ ಬೋರ್ಡ್ ಮ್ಯಾಲ ಎರಡು ಹೋಗಿ ಏನು ಒಂದು ಉಳಿತಲ್ಲ, ಅದು ನಿಜ. ಹಂಗ ನಿಂದು ಒಂದು ಮನಸ್ಸನ್ನುವಂಥ ಬ್ಲ್ಯಾಕ್ ಬೋರ್ಡ್ ಅದ, ಅದರೊಳಗೆ ಮೂರು ಅದಾವವು. ಯಾವ್ಯಾವ ಅದಾವು? ಎಲ್ಲ ನಾನಾ ಮಾಡಿ ನೆನ್ನುವಂಥ ಅಹಂಭಾವನೂ ಅದ, ಎಲ್ಲ ನನಗ ಇರ್ಲಿ ಅನ್ನುವಂಥ ದುರಶ ಭಾವನೂ ಅದ. ಆ ಬಳಿಕ ಮತ್ತು ಶಾಂತಿ ಇವನು ಬಿಟ್ಟಿಲ್ಲ, ಅದ್ರ ಜೊತೆಗೇನ ಒಳಗ ಅದ. ಆದ್ರ ಹೊರಗೆ ಎರಡು ಹೋದ ಬಳಿಕ ಹೆಂಗ ಒಂದು ಉಳಿತಲ್ಲ, ಹಂಗ ನಿನ್ನೊಳಗೇನು ತುಂಬ್ಯಾವಲ್ಲ, ನಾನು ಅನ್ನುವಂಥದ್ದು ಹೋಗಬೇಕು, ಎಲ್ಲ ನನಗ ಇರ್ಲಿ ಅನ್ನುವಂಥ ಈ ದುರಾಶೆ ಭಾವ, ಇವು ಎರಡೂ ಹೋದ್ವು ಅಂದ್ರ ತತ್ ಕ್ಷಣದೊಳಗೆ ನಿನ್ನ ಅಂತರಂಗದೊಳಗ ಉಳಿಯುವುದೇ ಪರಮ ಶಾಂತಿ. ಅದನ್ನ ನೀ ಅನುಭವಿಸ್ಬೇಕು ಮನುಷ್ಯನೇ. ಅದನ್ನು ಹೊರಗೆ ಹುಡುಕೋದಲ್ಲ, ಅದನ್ನು ಯಾರ ಗುರುಗಳು ತಂದು ಕೊಡ್ತಾರ ಅಂತಲ್ಲ, ನಿನ್ನ ಒಳಗ ಅದ. ಆದ್ರ ಅನುಭವಿಸುವ ರೀತಿ ನೀತಿಗಳು ನಿನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಸಂಪತ್ತು ಗಳಿಸಿದ್ರು ಸಹಿತ ಶಾಂತಿ ಇಲ್ಲ ಅಂತಿ ಅಂದ್ರೆ ಎಷ್ಟು ಅಜ್ಞಾನಿ ಇರಬೇಕು ಸಿರಿವಂತನೇ. ನಿನ್ನೊಳಗ ಶಾಂತಿ ಅದ, ಅದಕ್ಕೆ ನೀನು ಇನ್ನೂ ಗಳಿಸಬೇಕು ಇನ್ನೂ ಗಳಿಸಬೇಕು ಅನ್ನುವಂಥ ದುರಾಶೆ ಭಾವ ಏನೈತಲ್ಲ, ಅದು ಆ ಶಾಂತಿಯನ್ನು ಅನುಭವಿಸಲಾರ್ದಂಗ ಅದು ಮರೆ ಮಾಡ್ಯದ. ಅದಕ್ಕೆ ನೀ ಏನು ಮಾಡು, ಇನ್ನು ಸಾಕು, ಇಟ್ಟು ಗಳಿಸಿದಿಲ್ಲ, ಇಲ್ಲಿಗೆ ಸಾಕಂತನ್ನು. ಸಾಕಂದ ತತ್ ಕ್ಷಣದೊಳಗ ಶಾಂತಿ ಅನುಭವಕ್ಕೆ ಬರ್ತದ. ಆದ್ರೆ ಸಾಕನ್ನಾಕ ತಯಾರಿಲ್ಲ ಮನುಷ್ಯನ ಮನಸ್ಸು, ಇನ್ನೂ ಬೇಕಾ ಅಂತದ, ಎಟ್ಟು ಇದ್ರೂ ಬೇಕಾ ಅಂತದ, ಹೌದಲ್ಲ ಅಂತದ. ಅದು ಬೇಕನ್ನುವಂಥ ಭಾವ ಏನು ಮಾಡ್ತದಂದ್ರ, ಬಹಳ ಚಲೋ ಹೇಳ್ಯಾರ ಶರಣರು, ಬೇಕು ಬೇಕನ್ನುವಂಥ ಭಾವ ನಮ್ಮ ಸ್ವಾತಂತ್ರ್ಯವನ್ನ ಕಿತ್ತು ಹಾಕ್ತದದು, ಇನ್ನೊಬ್ಬರ ಅಧೀನಕ್ಕೆ ಒಳಪಡಿಸ್ತದದು, ಪರತಂತ್ರಕ್ಕೆ ಎಡೆ ಮಾಡ್ತದದು. ಯಾವುದು? ಬೇಕನ್ನುವಂಥ ದುರಾಶೆ ಭಾವ. ಹೆಂಗೆ?